ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಸೊ ಇವತ್ತು ಗಣೇಶ ಚತುರ್ಥಿ. ಎಲ್ಲರಿಗೂ ನಿಮ್ಮ ಕುಟುಂಬದವರಿಗೂ ಸೇರಿಸಿ ಗಣೇಶ ಚತುರ್ಥಿ ಹಬ್ಬದ ಆರ್ಥಿಕ ಶುಭಾಶಯನ ಸಲ್ಲಿಸ್ತಾ, ಸೊ ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಇವತ್ತು ಗಣೇಶ ಚತುರ್ಥಿ ಆಗಿರೋದ್ರಿಂದ ಸೊ ಗಣೇಶನ ಬಗ್ಗೆನೇ ಮಾತಾಡೋಣ. ಸೊ ಗಣೇಶ ಅಂದರೆ ಎಲ್ಲ ಒಂದು ಪೂಜೆಗಳಿಗೂ ಎಲ್ಲ ಒಂದು ವಿಘ್ನಗಳಿಗೂ ಫಸ್ಟು ಪೂಜೆಯನ್ನು ಗಣೇಶನಿಗೆ ನಾವು ಮಾಡ್ತೀವಿ. ಗಣೇಶನನ್ನು ನಾವು ಆರಾಧನೆ ಮಾಡದೆ ಬೇರೆ ಯಾವುದೇ ಒಂದು ಕೆಲಸವನ್ನು ಯಾರೂ ಮಾಡೋದಿಲ್ಲ. ಗಣೇಶ ಅಂದರೆ ನಮಗೆ ಗೊತ್ತು, ತುಂಬ ಕಷ್ಟಕರವಾದಂಥ ಎಂಥ ಒಂದು ಕೆಲಸ ಇದ್ರೂ ಫಸ್ಟು ಗಣೇಶನ ಪೂಜೆಯಿಂದನೇ ಎಲ್ಲರೂ ಶುರು ಮಾಡ್ತೀವಿ. ಸೊ ಬಾಲಗಣಪ ಸನಾತನ ಕಥನಕ್ಕೆ ಬಂದರೆ, ಕ ಸನಾತನ ಕಥನದಲ್ಲಿ ಗಣಪತಿಗೆ ಸಾಕಷ್ಟು ಕಥೆಗಳಿವೆ. ಆಲ್ರೆಡಿ ನಿಮಗೆಲ್ಲ ಅದು ಗೊತ್ತೇ ಗೊತ್ತಿರುತ್ತೆ. ಗಣೇಶನ ಕಥೆಯನ್ನು ನಾವು ತಗೊಳ್ಳೋದಾದರೆ, ಇವತ್ತಿನ ದಿನ ಗಣೇಶ ಚತುರ್ಥಿ ಆಗಿರೋದ್ರಿಂದ ಗಣಪತಿನ ತುಂಬ ಜನ ಕೂರಿಸ್ತಾರೆ, ಹಾಗೆ ಗಣಪತಿ ಆರಾಧನೆ ಮಾಡ್ತಾರೆ. ಇವತ್ತು ಚೌತಿ ಆಗಿರೋದ್ರಿಂದ ಗಣಪತಿ ಕತೆ ಗೊತ್ತಿರೋರಿಗೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಇವತ್ತು ಚೌತಿ ಇರೋದ್ರಿಂದ ಗಣಪತಿ ಚತುರ್ಥಿ ದಿನ ಯಾರೂ ಸಂಜೆ ಚಂದ್ರನನ್ನು ನೋಡಬಾರ್ದು ಅಂತ ಹೇಳ್ತಾರೆ. ಸೊ ನಾವು ಹಿಂದೆ ಸನಾತನ ಧರ್ಮಕ್ಕೆ ಹೋದಾಗ ಕೃಷ್ಣನಿಗೆ ಕಷ್ಟ ತಪ್ಪಲಿಲ್ಲ, ಅವತ್ತಿನ ಕಾಲದಲ್ಲಿ ಕೃಷ್ಣನಿಗೇ ಅಪವಾದ ತಪ್ಪಲಿಲ್ಲ. ಹಾಗಾಗಿ ಇವತ್ತು ಯಾರನ್ನೂ ಕೂಡ ಚೌತಿ ಚಂದ್ರನನ್ನು ನೋಡಬೇಡಿ ಅಂತ ಹೇಳ್ತಾ, ಇದು ತುಂಬ ದೊಡ್ಡ ಕತೆ ಆಗಿರೋದ್ರಿಂದ ಇನ್ನೊಂದು ದಿನ ಇದ್ರ ಬಗ್ಗೆ ವಿವರಣೆನ ಕೊಡ್ತೀನಿ. ಇವತ್ತಿನ ದಿನ ನಾವು ಗಣೇಶ ಚತುರ್ಥಿ ಮುಗಿಸಿ ಅದ್ರ ಜೊತೆಯಲ್ಲಿ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನನಗಿಷ್ಟ ಆಯಿತು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಗಣೇಶ ಎಲ್ಲ ಒಂದು ಮೂಲದಲ್ಲೂ ಇರ್ತಕ್ಕಂಥ ದೇವರು ಅಂತ ಹೇಳ್ಬೋದು. ಗಣೇಶನ ನಾವು ಹೇಗೆ ಪೂಜೆ ಮಾಡ್ತೀವಿ ಅದೇ ಥರ ನಮ್ಮ ದೇಹದಲ್ಲೂ ಕೂಡ ಒಂದು ಭಾಗದಲ್ಲಿ ಗಣೇಶನ ಆರಾಧನೆ ನಾವು ಮಾಡಲೇಬೇಕು. ಅದು ಹೇಗಪ್ಪ ಅಂತಂದರೆ, ನಮ್ಮ ಬಾಡಿನಲ್ಲಿ ಸೈಂಟಿಫಿಕ್ ಪ್ರಕಾರ ಏಳು ಚಕ್ರಗಳಿರುತ್ತೆ. ಸೊ ಆ ಏಳು ಚಕ್ರಗಳ ಬಗ್ಗೆ ಖಂಡಿತ ಇನ್ನೊಂದು ದಿನ ಮಾಹಿತಿಯನ್ನು ಕೊಡ್ತೀನಿ. ಇವತ್ತು ಗಣೇಶ ಚತುರ್ಥಿ ಆಗಿರೋದ್ರಿಂದ ಆ ಏಳು ಚಕ್ರದಲ್ಲಿ ಒಂದು ಮುಖ್ಯವಾದ ಚಕ್ರ ಅಂತಲೇ ಹೇಳ್ಬೋದು, ಮೂಲಾಧಾರ ಚಕ್ರ ಅಂತ. ಅದು ನಮ್ಮ ದೇಹದಲ್ಲಿ ಲಾಸ್ಟ್ ಅಂದರೆ ಬೆನ್ನಿನ ಕೆಳಗಡೆ ಇರ್ತಕ್ಕಂಥ ಚಕ್ರ. ಅಲ್ಲಿ ಕೂಡ ಗಣಪತಿ ಇರ್ತಾನೆ. ಸೊ ಗಣಪನ ನಾವು ಆರಾಧನೆ ಮಾಡ್ತಾ ಗಣೇಶನ ಒಲಿಸ್ಕೊಂಡ್ರೆ ಸಾಕು, ನಾವು ಪ್ರತಿಯೊಂದು ಕೆಲಸದಲ್ಲೂ ಹೇಗೆ ಮುಂದೆ ಹೋಗ್ತೀವಿ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ಇದು ಒಂದು ಹೊಸ ವಿಚಾರ. ಸೊ ನಾನು ತಿಳ್ಕೊಂಡಾಗ ಇದು ಹೇಗೆ ಗಣಪತಿ ನಮ್ಮ ದೇಹದಲ್ಲಿ ಇರ್ತಾರೆ ಅಂತಂದರೆ, ಮೂಲಾಧಾರ ಚಕ್ರದಲ್ಲಿ ಗಣಪತಿನ ಕೂರಿಸಿರ್ತಾರೆ. ಸೊ ನಾವು ನಮ್ಮ ಚಕ್ರದಲ್ಲಿ ಏಳು ಚಕ್ರಗಳಿವೆ. ಆ ಏಳು ಚಕ್ರಗಳನ್ನ ನಾವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಸೊ ಅದ್ರ ಬಗ್ಗೆ ಇನ್ನೊಂದು ದಿನ ಡೀಪಾಗಿ ವಿಡಿಯೋನ ಮಾಡ್ತೀನಿ ಖಂಡಿತ. ಸೊ ಈ ಮೂಲಾಧಾರ ಚಕ್ರದಲ್ಲಿ ಗಣೇಶನ ನಾವು ಕರೆಕ್ಟಾಗಿ ನಾವು ಅರ್ಥ ಮಾಡಿಕೊಂಡು ನಮ್ಮ ಬಾಡಿನ ಬ್ಯಾಲೆನ್ಸ್ ಮಾಡ್ತಾ ಅದನ್ನು ನಾವು ಕರೆಕ್ಟಾಗಿ ನಮ್ಮ ಒಂದು ಬಾಡಿ ಬ್ಯಾಲೆನ್ಸಿಗೆ ಯಾವ ಥರನಪ್ಪ ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂದರೆ, ನಮ್ಮ ಬಾಡಿನಲ್ಲಿ ಕೆಲವೊಂದು ಗೊತ್ತಿರೋ ಹಾಗೆ ಸುಮಾರು ಅನಾರೋಗ್ಯಗಳಿರುತ್ತೆ. ಸೊ ನಾವು ಕುತ್ಕೊಂಡಾಗ ಬ್ಯಾಕ್ ಪೇಯ್ನ್ ಬರ್ತಾ ಇರುತ್ತೆ, ಸೊ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಸ್ಟಮಕ್ ಪೇಯ್ನ್ ತುಂಬ ಬರ್ತಾ ಇರುತ್ತೆ. ಇದೆಲ್ಲ ಯಾಕೆ ಬರುತ್ತೆ? ನಮ್ಮ ಬಾಡಿನಲ್ಲಿರ್ತಕ್ಕಂಥ ಕೆಲವೊಂದು ನೆಗೆಟಿವ್ ಥಾಟ್ಸ್ ಇರುತ್ತೆ. ಸೊ ಇದರಿಂದನೂ ಕೂಡ ನಾವು ಆಚೆ ಖಂಡಿತ ಬರ್ಬೋದು. ವಿತೌಟ್ ಮೆಡಿಸನ್ನಲ್ಲಿ ನಾವು ಇದನ್ನು ಕ್ಲಿಯರ್ ಕೂಡ ಮಾಡ್ಕೋಬೋದು. ಸೊ ಇವತ್ತಿನ ವಿಷಯನ ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ತಾ, ಸೊ ನಾಳೆ ಇನ್ನೊಂದು ಹೊಸ ವಿಷಯದೊಂದಿಗೆ ಖಂಡಿತ ಬರ್ತೇನೆ ಅಂತ ಹೇಳ್ತಾ, thank you so much. ನಿಮ್ಮೆಲ್ಲರಿಗೂ ಗಣೇಶ ಸಕಲ ಇಷ್ಟಾರ್ಥಗಳನ್ನ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.